Hi, welcome back to my YouTube channel Komala Sachin. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ನನ್ನ mini log ಏನು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇದು ಬಟ್ಟೆ ಒಗ್ದಿದ್ದು ನೆನ್ನೆದು, ಅದು ಹಾಗೆ ಇತ್ತು, ಮಡ್ಚಿಕ್ಕಿರಲಿಲ್ಲ. ಇವತ್ತು ಮಡಚಬೇಕು ಅಂದ್ಕೊಂಡೆ, ಮಡಚಬೇಕು. ಮತ್ತು ಇವತ್ತು ಡ್ಯೂಟಿಗೆ ರಜಾ ಇತ್ತು. ಮತ್ತು ದೇವ್ರ ಸಾಮಾನೆಲ್ಲ ತೊಳೆಯೋಕೆ ಹಾಕಿದ್ದೆ, ಅದೆಲ್ಲ ವಾಶ್ ಮಾಡಬೇಕಿತ್ತು. ವಾಶ್ ಮಾಡಿಕೊಂಡು ಇವತ್ತು ಶುಕ್ರವಾರ ಅಲ್ವಾ, ದೇವ್ರ ಸಾಮಾನೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಆಮೇಲೆ ನಾನು ಬಟ್ಟೆ ಮಡ್ಚಿಕ್ತೆ ಸ್ವಲ್ಪ ಹೊತ್ತು, ಆಮೇಲೆ ಮಿಷಿನ್ಗೆ ಹಾಕಿದ್ದೆ ಇನ್ನೊಂದು ಸ್ವಲ್ಪ ಬಟ್ಟೆ. ಇವಾಗ ದೇವ್ರ ಸಾಮಾನು ತೊಳ್ಕೊತಾ ಇದ್ದೀನಿ. ಪೀತಾಂಬರಿ ಇದು ಯಾವುದೋ ಹೊಸ ಪೀತಾಂಬರಿ, ನನಗೂ ಗೊತ್ತಿಲ್ಲ, ನೋಡೋಣ ಹೇಗೆ ವಾಶ್ ಆಗುತ್ತೆ ಅಂತ. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು ಇದನ್ನು, ನೋಡೋಣ ಬನ್ನಿ ವಾಶ್ ಮಾಡೋಣ ಅಂತ ಇವಾಗ ವಾಶ್ ಮಾಡ್ತಾಯಿದ್ದೆ. ಮತ್ತು ಎಲ್ಲರೂ ಏನು ಮಾಡ್ತಿದ್ದೀರ? ಇವತ್ತು ಶುಕ್ರವಾರ ಬೇರೆ, ಮನೇಲಿ ಎಲ್ಲರೂ ವಾರ ಮಾಡ್ತಾರೆ ನೋಡಿ. ನಮ್ಮ ಮನೆಯವ್ರು ಬಂದರು ಅದೇ ಟೈಮ್ಗೆ. ಅವರು BMTC driver, ಡ್ಯೂಟಿಯಿಂದಲೇ ಬಂದಿದ್ದಾರೆ. ನಾನು ಇರ್ತೀನಿ ಮನೇಲಿ ನೋಡೋಣ ಅಂತ. ಟಿಫನ್ ಮಾಡಿಲ್ಲ, ಟಿಫನ್ ಹಾಕ್ಕೊಡು ಅಂತ ಹೇಳಿದರು. ನಾನು ಒಂದು ಸ್ವಲ್ಪ ಸಾರು ಅನ್ನ ಮಾಡಿದ್ದೆ, ಅದಕ್ಕೆ ಅವ್ರು ಹಾಕ್ಕೊಟ್ಟೆ. ಅವರು ತಿನ್ನೋಕೆ ಕೂತ್ಕೊಂಡ್ರು. ನಾನು ವೀಡಿಯೋ ಮಾಡ್ತಾಯಿದ್ದೆ, ಅವರು ನಾಚಿಕೆ ನಾನು ವೀಡಿಯೋ ಮಾಡೋದವರು ನಾಚ್ಕೊತಾ ಇರ್ತಾರೆ ಯಾವಾಗ್ಲೂ. ಮತ್ತು ಅವ್ರು ಊಟ ಮಾಡ್ತಿದ್ರಲ್ವಲ್ಲ, ಅವ್ರ ಜೊತೆಗೆ ನಾನು ತಿಂದ್ಬಿಡೋಣ ಅಂತ ನಾನು ತಟ್ಟೆಗೆ ಹಾಕ್ಕೊಂಡು ಬಂದು ನಾನು ಕುತ್ಕೊಂಡು ತಿಂದೆ ಅವ್ರ ಜೊತೆಗೆ. ತಿಂದಾದಮೇಲೆ ಅವರು ಹೋದರು ಡ್ಯೂಟಿಗೆ. ನಾನು ಮನೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡೆ, ಕಸ ಗುಡಿಸಿ ತಾಕ್ಬಿಟ್ಟು ಮತ್ತು ಬೇರೆ ಏನಾನ ಕೆಲಸ ಇದೆಯಾ ಅಂತ ನೋಡ್ಕೊಳಕ್ಕೆ ಅಂತ ಇದು ಮಾಡಿದೆ. ಅಷ್ಟರಲ್ಲಿಗೆ ಮಿಷಿನಿಗೆ ಬಟ್ಟೆ ಹಾಕಿದ್ನಲ್ಲ, ಅದು ವಾಶ್ ಆಗಿತ್ತು. ಅದನ್ನು ವಾಷಿಂಗ್ ಒಣಗಾಕಿ ನೋಡಿ, ಸೂಫಿ ಚಾರ್ಲಿ ಅಂತ ಇವರು ನಮ್ಮ ಮಕ್ಕಳು ನಮ್ಮ ಮನೆಗೆ. ಅವಳು ಸೂಫಿ ಅಂತ ಕೂದಲಿಲ್ಲ, ಇದು ಚಾರ್ಲಿ ಅಂತ ಅವ್ರ ಮಗ, ಸೂಫಿ ಮಗ ಅವನು. ನನ್ನ ಕಂಡ್ರೆ ಅವ್ರಿಗೆ ಜಾಸ್ತಿ ಇಷ್ಟ ಇಲ್ಲ, ನಮ್ಮ ಮನೆಯವ್ರ ಕಂಡ್ರೆ ಜಾಸ್ತಿ ಇಷ್ಟ. ಅವ್ರು ಬಂದಂಗಿಲ್ಲ, ಫುಲ್ಲು ಬೊಗಳ್ತಾನೇ ಇರ್ತಾರೆ. ನಾನು ಬಂದರೆ ಸೈಲೆಂಟಾಗೇ ಇರ್ತಾರೆ, ಏನೂ ರೆಸ್ಪಾನ್ಸ್ ಮಾಡಲ್ಲ. ಅವ್ರಿಗಾದರೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಆತಿಥ್ಯ ಅವರು ಬಂದು ಸಾಕು, ಬಂದರೆ ಸಾಕು ಕುಣಿತಾ ಇರ್ತಾರೆ ಅಲ್ಲಿಂದ ಆಚೆ ಬರಬೇಕು ಅಂತ. ಮತ್ತು ಮನೆ ಹತ್ರ ಗಿಡಗಳು ಹಾಕಿದ್ದೆ ನಾನು ಸ್ವಲ್ಪ. ರೋಜಾ ಹೂವಿನ ಗಿಡ ಇತ್ತು, ಚೆನ್ನಾಗಿದೆ. ನಂಗೆ ತುಂಬ ರೋಜಾ ಹೂವು ಅಂದರೆ ನಂಗೆ ತುಂಬ ಇಷ್ಟ. ಬೇರೆದೆಲ್ಲ ಫ್ಲವರ್ ಬಂದಿತ್ತು. ಮತ್ತು ತುಳಸಿ ಗಿಡ ಒಂದು ಸ್ವಲ್ಪ ಒಣಗೋಗಿತ್ತು, ಮನಿ ಪ್ಲಾಂಟ್ ಇದೆ ಮನೆ ಹತ್ರ. ಇವತ್ತಿನ mini log ಇಷ್ಟೇ. ಮತ್ತು ನಾಳೆ ಏನು ಅಂತ ನಾನು ನಾಳೆ ಹೇಳ್ತೀನಿ. ಮತ್ತು ನನ್ನ ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಅದ್ರಲ್ಲಿ ಪ್ರಾಬ್ಲಮ್ ಇದ್ದರೆ ಕಮೆಂಟ್ ಮಾಡಿ, ನೋಡೋಣ. ಓಕೆ, ಬಾಯ್. ಮತ್ತೇನಿಲ್ಲ, ಅದೇ ನನ್ನ like, share, comment, bell button click ಮಾಡಿ. ಪಕ್ಕದಲ್ಲಿ ಬರೋ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಎಲ್ಲ ವೀಡಿಯೋನೂ ನಿಮಗೆ ಬರುತ್ತೆ. ಇವತ್ತು ತುಂಬ ದಿನ ಆಗಿತ್ತು ನಾನು ವೀಡಿಯೋ ಮಾಡಿ, ತುಂಬ ದಿನ ಆಯಿತು, ಹಾಗಾಗಿ ಮಾಡಿದ್ದೆ ಇವತ್ತು. ಓಕೆ.